ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಆಳಂದ್ ತಾಲೂಕಿನ ಪಡ್ಸವಳಗಿ ಗ್ರಾಮಕ್ಕೆ ಬಂದಿದ್ದೆವು. ಪಡ್ಸವಳಗಿದಾಗ ಬೆಳಗ್ಗೆನೆ ನನಗೆ ಗ್ರಾಮಸ್ಥರು ಫೋನ್ ಮಾಡಿ ಹೇಳಿದ್ರು, ಮೇಡಮ್ ನಮ್ಮಲ್ಲಿ ರೋಡ್ ಆಗಿ 2 ತಿಂಗಳಾಗಿಲ್ಲ, ಆಲ್ರೆಡಿ ಬಿಲ್ ಆಗ್ಯದ, ಎಲ್ಲ ಆಗ್ಯದ, ಆದ್ರೂ ಕೂಡ ಇಲ್ಲಿ ಒಂದು ರೀತಿಲಿ ಕಳಪೆ ಆಗಿಲ್ಲ. ಒಂದು ರೋಡ್ನು ಕಳಪೆ, ಒಂದ್ ಸೆಕೆಂಡ್ ಸ್ವಲ್ಪ ಇಲ್ಲಿಂದ ರೋಡಿಂದನೂ ಕೂಡ ಡಾಂಬರೇ ಹಾಕಿಲ್ಲ, ಒಂದು ಕಳಪೆ ಅದು ತೋರಿಸ್ತೀನಿ ನಿಮಗ.
ಹಾಂ ರೀ.
ಸೆಕೆಂಡ್ ಕಳಪೆ ಇನ್ನೊಂದ್ ಏನ್ ಮಾಡ್ಯಾರಂದ್ರ, ರೋಡು ಎಷ್ಟು ಬಿಡುತ್ತಿರ್ಬೇಕು ಅಷ್ಟು ಬಿಡುತ್ತಿಲ್ಲ. ಸೈಜ್ನಾಗ ಕೂಡ ಆ ಸೈಡು ಒಂದು ಮಳ ಬಿಟ್ಟಾರ, ಒಂದು ಫೀಟ್ ಬಿಟ್ಟಾರ್ರಿ, ಆ ಕಡೆ ಒಂದ್ ಫೀಟ್, ಈ ಕಡೆ ಒಂದ್ ಫೀಟು, ಆ ಕಡೆ ಈ ಕಡೆ ಎರಡು ಕಡೆ ಬಿಟ್ಟಾರ.
ಹಾಂ ರೀ.
ಇನ್ನು ಏನಿಲ್ಲ, 4-5 ಫೂಟ್ ಕಡಿಮೆ ಅದ ಮೇಡಮ್.
ಟೋಟಲ್ ಆ ಕಡೆ ಒಂದು 2 ಫೀಟ್, ಈ ಕಡೆ ಒಂದು 2 ಫೀಟ್
ಏನ್ರಿ
ಮಿನಿಮಮ್ 5 ಫೀಟ್ ರೋಡ್ ಕಮ್ಮಿ ಅದ
ಬರ್ಬೇಕು ಮೇಡಮ್. ಮಿನಿಮಮ್ ಒಂದು 5 ಫೀಟ್ ಕಮ್ಮದ.
ಮಿನಿಮಮ್ 5 ಫೀಟ್ ರೋಡ್ ಕಂಬದ, ಮಿನಿಮಮ್ 5 ಫೀಟ್ ರೋಡ್ ಕಮ್ಮಿ ಮಾಡಿ ನಡಬರ್ಕಷ್ಟೇ ಪ್ಯಾಚಪ್ ಮಾಡಿ ರೋಡಿಂದು 1 ಕೋಟಿ ಬಿಲ್ ಎತ್ತ್ಯಾರ.
ಹಾಂ, 5 ಫೀಟ್ ಕಮ್ಮದ.
ಈಗ ಇವರು ಎಲ್ಲಾ ಕಡೆ ಈಗ ಆಳಂದ್ ತಾಲೂಕಿನಾಗ ಏನ್ sir KKRDB ಬಜೆಟ್ದಾಗ 1 ಕೋಟಿ ಬಿಲ್ ಎತ್ತ್ಯಾರ.
KKRD budget ಅದ ಮೇಡಮ್. KKRD budget
ಬಿಲ್ ಎತ್ತ್ಯಾರ ತಗೋ ಬಿಲ್, ನಿಮಗೆ ಬಿಲ್ ಎದಕ್ ಕೊಡ್ತಾರ? ರೋಡಿನ ದುರಸ್ತಿ ಕರೆಕ್ಟ್ ಆಗಿ ರೋಡ್ ಮಾಡ್ರಿ ಅಂತ ಹೇಳಿ. ಈಗ ನೋಡ್ರಿ 2 ತಿಂಗಳಾಗಿಲ್ಲ, ರೋಡಿನ ಮೇಲೆ ಡಾಂಬರ ಇಲ್ಲ. ಇನ್ನ ಒಂದ್ ವಿಷಯ ಇದು, ಅದು ಚೆಕ್ ಮಾಡ್ತೀನಿ ಬರ್ರಿ.
ತೆಗೀರಿ ಮೇಡಮ್, ತೆಗೀರಿ, ಕೈಯಿಂದ ತೆಗೀರಿ ಮೇಡಮ್, ತೆಗೀರಿ, ಕೈಯಿಂದ ತೆಗೀರಿ ಮೇಡಮ್.
ಇಲ್ಲ ಡಾಂಬರ ಇಲ್ಲ ನೋಡ್ರಿ,
ಏನೇ ಇರ್ತದೆ ಎಲ್ಲ ಸುಮ್ ಬರೇ ಅವರು
ಮಣ್ಣೆ ಅದ ಪೂರ.
ಮಣ್ಣೆ ಪೂರಾ ಮಣ್ಣ. ಏಕ ಏಕ
ತೂತ್ ಪಾಲಿಸ್ ಹಚ್ಚಾರ ಮೇಡಮ್ ಅವ್ರು, ಏನಿಲ್ಲ.
ನೋಡ್ರಿ ಎಷ್ಟು ಅದ ಕಿಲರ್ ತೋರ. ತೆಗೀರಿ ಮೇಡಮ್, ಇನ್ನೊಂದು ಸ್ವಲ್ಪ ತೆಗೀರಿ, ಒಂದು ಕಿಲರ್ ತೆಗೀರಿ, ತೆಗೀರಿ ಸ್ವಲ್ಪ ತೆಗೀರಿ,
ಬೇಡ ಬೇಡ ಮೇಡಮ್.
ಪೂರ ಕಿಲರ್ ಪೂರ ಮಣ್ಣು ಎಷ್ಟು ಅದ ನೋಡ್ರಿ ಅದು.
ಇಲ್ಲ ನೋಡ್ರಿ, ಡಾಂಬರ ಇಲ್ಲ ನೋಡ್ರಿ, ಬರೀ ಮಣ್ಣು, ಬರೀ ಮಣ್ಣು, ಮಣ್ಣು, ಬರೀ ಭೂಸ ಹಾಕಿ ಮಣ್ಣು ಹಾಕಿ ಕಂಕರ್ ಹಾಕಿ ಮ್ಯಾಲ ಡಾಂಬರ ಇಲ್ಲ.
ತಳಗ್ ಕರಿ ಏನೋ ಹಾಕಿಲ್ ತಳಗ.
ಪೂರಾ ಮ್ಯಾಲ ಅದು ಏನೋ ಅಂತಾರಲ್ಲ, ಅದು ಮ್ಯಾಲ ಪರ್ದ ಎಳ್ದಂಗ ಎಳ್ದಾರ. ಇನ್ನ ಒಂದು ರೋಡ್ ವಿಡ್ತ್ ಕಮ್ಮಿ, ಪೂರಾ ಕ್ವಾಲಿಟಿ ಖರಾಬ. ನೀವ್ ಎಲ್ಲಾ ಕಡೆ ಇದೇ ತರ ಮಾಡಿದ್ರ ನಿನ್ನೆ ಪಾಪ ಮುಂದೆ ಇಲ್ಲ, ಮುಂದೆ ಅದ ಮನಿ. ಅಣ್ಣರ ಹೆಸರು ಏನದ ಅವ್ರದ್ದು? ಅಣ್ಣರ್ದು ಪರಮೇಶ್ವರ್ ಸಾಗರ್ ರೀ.
ಪರಮೇಶ್ವರ್ ಸಾಗರ್. ಹಾಂ,
ಪರಮೇಶ್ವರ್ ಸಾಗರ್ ಅನ್ನೋರು ಅಣ್ಣೋರು, ಅವ್ರು ಕೂಡ ಕಂಪ್ಲೇಂಟು ಮಾಡ್ಯಾರಂತ. ಕಂಪ್ಲೇಂಟ್ ಮಾಡಿ ಮನೆ ಮುಂದೆ ಜಂಪ್ ಹಾಕಂತ ಹೇಳಿ ಕಂಪ್ಲೇಂಟ್ ಮಾಡ್ಯಾರಂತ.
ಮನೆ ಮುಂದೆ ಜಂಪ್ ಹಾಕಂತ
ಜೈ ಅಂತಾರಂತ. ನೀ ಯಾರಿಗೆ ಕಂಪ್ಲೇಂಟ್ ಮಾಡ್ತಿ ಮಾಡ್ರಿ, ಏನ್ ಮಾಡ್ತೀರಿ ಮಾಡ್ರಿ, ಜಂಪ್ ಹಾಕಲ್ಲ ಅಂತಾರಂತ. ಇಲ್ಲಿ ಏನೇನವರಿ ಮುಂದ ಸ್ಕೂಲ್ ಹಾಸ್ಪಿಟಲ್ ಅದ
ಹಾಸ್ಪಿಟಲ್ ಮೇಡಮ್. ಹಾಂ,
ಸದ್ಯ ಹೋಗ್ಬೇಕಂದ್ರೆ ಪೇಷಂಟ್ ಹೋಗ್ಬೇಕಂದ್ರೆ
ಇಲ್ಲಿ ಹಾಸ್ಪಿಟಲ್ ಅದ ರೀ, ಅಲ್ಲಿ ಒಂದು.
ಹಾಸ್ಪಿಟಲ್ ಹಾಕಿಲ್ರಿ ಮೇಡಮ್.
ಹ್ಯಾಂಗ ಹೋಗೋದು ಯಾರು ಇಲ್ಲಿ? ಇದೇ ಹಾಸ್ಪಿಟಲ್, ಇಲ್ಲೇ ಅದ ಹಾಸ್ಪಿಟಲ್, ಇದೇ ಅಂದ್ರೆ ಇಲ್ಲ.
ಮತ್ತೆ ಅಲ್ಲಿ ಮನೆ ಎದುರುಗಡೆ ಭೀ
ಹಾಸ್ಪಿಟಲ್ ಮುಂದನು ಮನಿ ಇನ್ನೂ ಅದರಿ. ಇದೇ ತರ ಪೂರಾ ಸ್ಲೋಪ್ ಅದ. ಅಲ್ಲಿ ಹಾಸ್ಪಿಟಲ್ ಅದ, ಮನಿ ಅದ. ಹಾಸ್ಪಿಟಲ್ ಮುಂದ ಮನಿ ಮುಂದ ಮಕ್ಕಳು ಆಟ ಆಡ್ತಾರ, ಗಾಡಿಗಳು ಸ್ಪೀಡ್ ಹೋಗ್ತಾವ, ಎಲ್ಲರೂ ಆಕ್ಸಿಡೆಂಟ್ ಆಗ್ತಾವ, ಬೀಳ್ತಾವ ಅಂತ ಹೇಳಿ ಅವ್ರ ಮನಿಯವ್ರು ಒಂದ್ 10 ಸಲ ರಿಕ್ವೆಸ್ಟ್ ಮಾಡ್ಕೊಂಡಾರಂತ. ಕಾಂಟ್ರಾಕ್ಟರ್ ಮಾಡ್ಕೊಂಡಾರ, ಮತ್ತೆ ಆಮೇಲೆ ಜೈಗ್ನು ಮಾಡ್ಕೊಂಡಾರ. ಮಾಡ್ಕೊಂಡ್ರ ಯಾರು ಬಿ ರೆಸ್ಪಾನ್ಸ್ ಮಾಡಿಲ್ಲ ಅಂತ. ಅದು ರೆಸ್ಪಾನ್ಸ್ ಮಾಡಿಲ್ಲ. ಈ ತರ ಕಳಪೆ ಮಾಡಿ ನೋಡಿದ್ ಒಂದೇ ಜಾಗದಾಗಲ್ಲ ಪೂರಾ ನೋಡ್ರಿ ಬರ್ರಿ.
ಟೂ ವೀಲರ್ ರೋಡಿನ ಈ ರೋಡಿನ ಟೂ ವೀಲರ್ ಬಿದ್ದಾವಂತ ಹೇಳಿ ಮೇಡಮ್ ಎರಡು.
ಈ ನೋಡ್ರಿ, ಟೂ ವೀಲರ್ ಬಿದ್ದ ಗ್ರಾಮಸ್ಥರು ಎಲ್ಲರೂ ಇಲ್ಲೇ ಅದಾರ.
ಗ್ರಾಮ. ಹಾಂ
ಗ್ರಾಮಸ್ಥರು ಎಲ್ಲ ಅದಾರ ಇಲ್ಲೇ ಅಷ್ಟು ಜನ. ಅವ್ರು ಕೂಡ ಅದೇ ಹೇಳತ್ತಾರ. ನೋಡ್ರಿ ಏನಿದೆ ಇದು ರೋಡ್, ಈ ತರ ಹೊಟ್ಟೆ ಕಿಚ್ಚಿಗೆ ರೋಡ್ ಮಾಡಂಗಿತ್ತಂದ್ರ ಅದಕ್ಕೆ ನಮ್ ತಾಲೂಕ ಆಳಂದ ಉದ್ಧಾರ ಆಗಲ್ದು. ಯಾಕಾಗಲ್ದಂದ್ರ ಕಳ್ಳೂರ್ ತುಂಬಿರಿ, ಈ ಕಳ್ಳೂರ್ ಎಲ್ಲಿ ತನಕ ಕಮ್ಮಿ ಆಗಲ್ಲ ಅಲ್ಲಿ ತನಕ ಉದ್ಧಾರ ಆಗಲ್ಲ. ನೋಡ್ರಿ ಏನು ರೋಡಿಗೆ ಎಲ್ಲ ಒಂದ್ ಅಂಗನವಾಡಿ ಬಿಡಲ್ ಹೋಗಿರಿ, ಒಂದ್ ರೋಡಿಗೆ ಬಿಡಲ್ ಹೋಗಿರಿ, ಒಂದ್ ಯಾವ್ದೋ ರೈತರ ಬಲ್ಲಿ ಬಿಡಲ್ ಹೋಗಿರಿ. ನೀವ್ ಹಿಂಗ್ ಮಾಡೋದ್ರಲಿಂದ ಆ ಕಾಂಟ್ಯಾಕ್ಟ್ ನಂಬರ್ ಅನ್ರಿ ಯಾರೋ ಕಿರಣ್ ಪಾಟೀಲ್
ಹಾಂ ಮೇಡಮ್, ಕಿರಣ್ ಪಾಟೀಲ್ ಅವ್ರದ್ದು ನಂಬರ್ ಇದು.
ನಿಂದ ಹತ್ರ ಒಂದ್ ಸ್ವಲ್ಪ.
ಸರಿ.
ಅಲ್ಲ, ಮತ್ತೆ ಎಷ್ಟು ದಿವಸ ಆಯ್ತ್ರಿ ಆಗಿ?
ಇದು ಏನು ಮಾಡಿ ಒಂದು 2 ತಿಂಗಳದಾಗ ಎಲ್ಲ ರಿಪೇರಿ ಆಗ್ಯದ. 2 ತಿಂಗಳದ ಹೋಗಿಲ್ಲ ರೀ ಮೇಡಮ್.
ಎಷ್ಟು ತಿಂಗಳು, ಎಷ್ಟು ದಿನ ಆಯ್ತ್ರಿ?
ಒಂದ್ ತಿಂಗಳು ಆಗಿಲ್ರಿ ಮೇಡಮ್.
ನಮಸ್ಕಾರ ಕಾಕ, ಎಷ್ಟು ದಿವಸ ಆಯ್ತ್ರಿ ಮಾಡಿ?
ಒಂದ್ ತಿಂಗಳು ಆಗಿಲ್ರಿ.
ಇನ್ನ ತಿಂಗಳು ಆಗಿಲ್ರಿ.
ಒಂದ್ ತಿಂಗಳು ಆಗಿಲ್ರಿ.
ಹಲೋ, ಕಿರಣ್ ಪಾಟೀಲ್ ಅವ್ರಿ, ನಾನು ವಾಲಿ ಮೇಡಮ್ ಇದೀನ್ರಿ.
ಮೇಡಮ್ ಹೇಳ್ರಿ.
ಕಿರಣ್ ಪಾಟೀಲ್ ಅವ್ರೆ, ಇಲ್ಲಿ ನಾನು ಪಡ್ಸೋಳಗಿ ಗ್ರಾಮಕ್ಕೆ ಬಂದಿದ್ರಿ. ಇಲ್ಲಿ ನೀವು ಕಾಂಟ್ರಾಕ್ಟರ್ ನೀವೇ ಅಂತಲ್ರಿ ರೋಡ್ ಮಾಡಿದ್ದು?
ಅದೇ ರೀ ಮೇಡಮ್, ಅದು ಒಂದ್ ಸ್ವಲ್ಪ ಎಲ್ಲೆಲ್ಲಿ ಆಗ್ಯದಲ್ಲ, ರೆಕ್ಟಿಫಿಕೇಶನ್ ಇನ್ನ ಫೈನಲ್ ಆಗಿಲ್ರಿ ಮೇಡಮ್ ಅದು.
ಫೈನಲ್ ಬಿಲ್ ಆಗ್ಯದ ಅಂತಾರಲ್ರಿ?
ಏ ಇಲ್ಲ ಮೇಡಮ್, ನಿಮಗ್ ಬೇಕಾದ್ರೆ ಆಫೀಸ್ನಾಗ ಬಂದು ಕೇಳ್ಕೊಬಹುದು, ಫೈನಲ್ ಆಗಿಲ್ಲ, ಇನ್ನೂ ಫೈನಲ್ ಆಗಿಲ್ಲ.
ಹಾ, ಆಯ್ತು ಆಯ್ತು, ಸ್ವಲ್ಪ ನೋಡ್ರಿ
ನಾವು ಆಲ್ರೆಡಿ ಇಲ್ಲ ಮೇಡಮ್,
ಹಲೋ,
ಹಾಂ
ಆಲ್ರೆಡಿ ಏನ್ ಮಾಡೀನಿ ಇವತ್ತು ಆಕ್ಚುಲಿ ಲೇಬರ್ ಹೇಳಿದ್ದೆ, ಅಲ್ಲಿ ಲೋಕಲ್ ಲೇಬರ್ ಸಿಗಂಗಿಲ್ರಿ ಮೇಡಮ್.
ಹಾಂ ರೀ, ಹಾಂ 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 ಹಾಂ
ಅದಕ್ಕ ನಮ್ಮ ಸೂಪರ್ವೈಸರ್ ಏನಂದ್ರು, ನಾಳೆ ಸರ್ ಲೇಬರ್ ತಗೊಂಡ್ ಹೋಗಿ ಎಲ್ಲೆಲ್ಲಿ ಏನೇನ್ ಡಿಸ್ಟರ್ಬೆನ್ಸ್ ಆಗ್ಯದಲ್ಲ
ಇಲ್ಲಿ ರೋಡಿನ ಕಂಪ್ಯೂಟರ್ ಆಗ್ಯಾವಲ್ಲ, ಅದಕ್ಕೆ ನಮ್ಮ ಮಹೇಶ್ವರ ಅಕ್ಕವ್ರು ಬಂದಾರ.
ಹಾಂ ರೀ, ಹಾಂ ರೀ,
ಅದಕ್ಕೆ ಇಲ್ಲಿ ರೋಡ್ ಇದು ಡ್ಯಾಮೇಜ್ ಆಗ್ಯದಲ್ಲ, ಪೇಪರ್ ಭೀ ಬಂದದ ಇವತ್ತು.
ಇನ್ನೊಂದ್ಸಲ
ಹೇಳಿರೇನ್ರಿ? ಹಾಂ ಹಾಂ.
ಅದಕ್ಕೆ ಅದು ನಿಮ್ಮ ಮನೆ ಮುಂದೆ ಜಂಪ್ ಹಾಕಂದ್ರೆ ಅದನ್ನ ಹೈರಾಣ
ಇನ್ನ ಒಂದ್ರಿ ಕಿರಣ್ ಅವ್ರೆ, ಅವರು ಜೈ ಅವ್ರು ಮಾತಾಡ್ಯಾರಂತ್ರಿ. ಆ ಗ್ರಾಮಸ್ಥರು ಬಲ್ ರೆಕಾರ್ಡಿಂಗ್ ಅದ ರೀ, ಅವ್ರದ್ದು ತೋರ್ಸ್ಯಾರ್ರಿ ಅವ್ರ ಮನೆಯವರು. ಜೈ ಅವ್ರಿಗೆ ಮಾತಾಡಿದ್ರ ಜೈ ಏನು ಮತ್ತೇನು ಗೌರ್ಮೆಂಟ್ ಜಾಬ್ನಾಗ ಇರ್ಬೇಕಂತಾನ ಏನು ಸಸ್ಪೆಂಡ್ ಆಗಿ ಹೋಗ್ಬೇಕಂತಾನ ಕೇಳ್ರಿ.
ಮೇಡಮ್ ಅವ್ರ ಸ್ವಲ್ಪ ಮಾತಾಡ್ರಿ ಮೇಡಮ್ ಅವ್ರೆ, ಒಂದು 2 ಮಿನಿಟ್ ಬಿಟ್ಟು ಹಚ್ತಾರೆ. ಫೋನ್ ಬಂದ್ರೆ ಜೈ ಮಾತಾಡ್ತಾರೆ.
ನಾನು ಮಾತಾಡ್ತೀನಿ ಈಗ. ಅಲ್ಲಿ ಮುಂದೊಂದು ಇಲ್ಲಿ ಕೇಳ್ರಿ, ಅವ್ರು ಯಾಕೆ ಇಲ್ಲಿ ಅವ್ರು ಇನ್ನೂ ಕೇಳಿಲ್ರಿ.
ಅದನ್ನ ಯಾರ ನಂಬರ್
ಅವ್ರ ಏನ್ ಕೇಳ್ಯಾರ್ರಿ, ಮನಿ ಮುಂದ ಒಂದ್ ಮನಿ ಮುಂದ ಒಂದು ಇದು ಹಾಕಂದಾರ್ರಿ,
ಹಾಂ ಕಿರಣ್ ಪಾಟೀಲ್ ಮಾತಾಡ್ತಾರೆ.
ಜಂಪ್.
ಸ್ಪೀಡ್ ಬ್ರೇಕರ್ ಹಾಕಂದಾರ್ರಿ. ಒಂದೇ ಸೆಕೆಂಡ್ ಕೇಳ್ರಿ. ಅಲ್ಲಿ ಹಾಸ್ಪಿಟಲ್ ಅದ, ಮನಿ ಅದ ರೀ, ರೈಟಾ? ಒಂದು ಸ್ಪೀಡ್ ಬ್ರೇಕರ್ ಹಾಕಂದ್ರ ಆಯ್ತಮ್ಮ ಹಾಕ್ತೀನಿ ಅನ್ಬೇಕಲ್ರಿ.
ಇಲ್ಲ ಇನ್ನೊಂದು ಮೇಡಮ್, ನಾವು ನಮ್ಮ ಸೂಪರ್ವೈಸರ್ ಮಾತಾಡ್ತಿರ್ಬೇಕು, ನಾನೇ ಇದ್ದೀನಿ.
ಹಾ, ನೀವೇ ರೀ.
ನೀವೇ ಜಯ, ಅವರೇ ಜಯ ಕಿರಣ್ ಪಾಟೀಲ್.
ಮೇಡಮ್
ಮತ್ತೆ ಹೆಂಗ್ರಿ ಮತ್ತೆ ಅವ್ರು ಮಾತಾಡಿದ ರೆಕಾರ್ಡಿಂಗ್ ಅದಲ್ರಿ ನಿಮ್ದು?
ಕಸ್ಟಮರ್ ಲೈನ್ದಾಗ ನೋಡ್ರಿ, ಅದೇ ಕ್ಯಾಂಟ್ ಲೈನ್ದಾಗ ನೋಡ್ರಿ, ಮಾತಾಡ್ರಿ ನೀವು.
ಹಾ, ಇಲ್ಲ ಮಾತಾಡ್ತಾರೆ ಒಂದ್ ನಿಮಿಷ. ಹಾ ರೀ, ಮತ್ತೆ ಅದು ಹಂಗೆ ಯಾಕೆ ಮಾತಾಡೋದ್ರಿ? ನಾ ಹಾಕಲ್ ಯಾರಿಗೆ ಕಂಪ್ಲೇಂಟ್ ಮಾಡ್ತಿ ಮಾಡ್ಕೋ ಹೋಗು ಅನ್ನೋದ್ರ ತಪ್ಪಲ್ರಿ.
ಇನ್ನೊಂದು ಬಂದೆ
ಅಲ್ಲ, ನಾ ಮಾತಾಡ್ಲಿಕ್ಕಿಲ್ಲ ಮೇಡಮ್, ನಾ ಯಾರೇನು ಆ ಥರ ಹಾಗೆ ಮಾತಾಡ
ಹಾ, ಅದೇನೆ ನಾನು ಅದೇ ಕೇಳತ್ತೀನಿ. ಈ ತರ ಮಾತಾಡಿದ್ರ ಈ ಗ್ರಾಮಸ್ಥರು ಒಂದು ಈಗ ಅವ್ರು ಕೇಳ್ತಾರಂತಂದ್ಮೇಲೆ ತಮ್ಮದೊಂದು ಕಷ್ಟ ಇದ್ದಾಗೆ ಕೇಳ್ತಾರಲ್ರಿ.
ಪರಮೇಶ್ವರ ರಿಕಾರ್ಡಿಂಗ್ ಕಳ್ಸಪ್ಪಿ ಒಂದರ ಪರಮೇಶ್ವರ ಆ ಇಡೋ ಬಿ ಒಂದು ಸ್ವಲ್ಪ ಹುಡುಕಾಡು.
ಅಲ್ಲಿ ಇನ್ನೂ ಒಂದು ಹಾಸ್ಪಿಟಲ್ ಅದ, ಫುಲ್ ಡೌನ್ ಅದ ರೀ. ಹಾ, ಒಂದ್ ಎರಡು ಸ್ಪೀಡ್ ಬ್ರೇಕರ್ ಹಾಕಿಸ್ರಿ. ಇದು ಏನದ್ರಿ ಕಿರಣ್ ಪಾಟೀಲ್ ಅವ್ರೆ, ಸ್ವಲ್ಪ ತಾವು ದಯವಿಟ್ಟು
ಎಲ್ಲಿ ಮೇಡಮ್, ಒಂದ್ 2-3 ಕಡೆ ಡಿಸ್ಟರ್ಬೆನ್ಸ್ ಆಗ್ಯದ.
ಹಾ ರೀ, ಹಾ
ಇನ್ನೊಂದ್ ಏನದ ಹೇಳಿರಿ,
ಹಾಂ
ಹಾ
ಓಕೆ, ಇಷ್ಟೇ ಲೋಡ್ ಗಾಡಿಗಳು ಹೋಗ್ಬೇಕು ಅಂತ ಹೇಳ್ರು.
ಹಾ, ಹ್ಮ್
ಈಗ ಸಿಟಿ ಏನಂತಂದ್ರೆ ನಿಮ್ಮ ಬಸ್ಗಳು ಮ್ಯಾಕ್ಸಿಮಮ್ ಹೈಯೆಸ್ಟ್ ಹೊರು ಆ ಲಿಮಿಟ್ ರೋಡಿಗೆ ಬರ್ಬೇಕಂದ್ರೆ ಆ ವಜನ್ ಪ್ರಕಾರ ನಾವು ಅದಕ್ಕೆ ಡಿಸೈನ್ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್. ಇಲ್ಲಿ ಡಾಂಬರ್ನು ಇಲ್ಲಲ್ರಿ ಸರ್, ರೋಡಿನ ಮೇಲೆ ಡಾಂಬರ ಇಲ್ರಿ.
ಇಲ್ಲ ಇಲ್ಲ ಮೇಡಮ್, ನಾವ ನಿಮಗೆ ಸುಮ್ಮ ಒಂದ್ ಮಾತು ಹೇಳಕತ್ತೀನಿ.
ಹಾ
ಹಾ, ಈಗ ನಾ ಅಲ್ಲಿ ಏನಾರ ಸಿಚುವೇಶನ್ ಹೇಳಿರಿ, ಎಷ್ಟು ಗಾಡಿಗಳು
ಹ್ಮ್
ಹಲೋ
ಹೋಗಾಗುತ್ತೆ ಮೇಡಮ್? ನಾವು ಸಿಮೆಂಟ್ ರೋಡ್ 40 ಟನ್ 50 ಟನ್ ಗಾಡಿ ಬರ್ತಾವ,
ಹಲೋ ಅಪ್ಪಿ,
ಹ್ಮ್ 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 ಹೌದು, ಹಾ,
ಕರೆಕ್ಟ್ ಮೇಡಮ್? ಆದ್ರೆ ನಮ್ಗೆ ಬರ್ಬೇಕಾಗಿದ್ದು 15 ಟನ್ ಗಾಡಿ ತನನು ನಮ್ಗೆ ವಜನ್ ತಾಳುವಂತ ರೋಡ್ ಅದದು.
ಓಕೆ ಓಕೆ. ಹಾ, ನಾನು ಅದನ್ನೇ ಕೇಳಿದೆ, ಇಲ್ಲಿ ಸಿಮೆಂಟ್ ಗಾಡಿ ರೋಡ್ ಹೋಗ್ತಾವೆ ಅಂತ ಅದೇ ಕೇಳಿನ್ರಿ ನಾನು. ಅದನ್ನೇ ನೀವು ಹೇಳೋದ್. ಹಾ,
4 ಪಟ್ಟು ಅದು 4 ಪಟ್ಟು ರೋಡ್
ಸ್ವಲ್ಪ ಹಾದಿ ಬಿಟ್ಟು ಹೊರಗಡೆ.
ಹೌದು ಹೌದು. ಬಟ್ ಇದು ವಿಡ್ತ್ನು ನೀವು ನಿಮ್ದು ಇದ್ರಾಗ ವಿಡ್ತ್ ಎಷ್ಟದ ಸರ್?
ಅದೇ ಈಗ ಹೆಂಗಂದ್ರೆ ನಮಗೆ 2 ಲೈನ್ ರೋಡ್ ಬರ್ತದೆ.
ಹಾ.
2 ಲೈನ್ ರೋಡ್.
ಹ್ಞೂ
ಅದು MDR road ಅಂತ ಡಿಸ್ಟ್ರಿಕ್ಟ್ ರೋಡ್ ಒಳಗೆ ಬರ್ತದ.
ಹಾಂ ಹೌದು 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 ಹಾಂ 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 ಹಾಂ
ಅಲ್ಲಿಂದ ಏನ್ ಬಿಟ್ಟಾರಲ್ರಿ, ಅದು ವಿಲೇಜ್ ಲಿಮಿಟ್ ರೋಡ್ ಅಂತ ಬರ್ತದ. ವಿಲೇಜ್ ಲಿಮಿಟ್ ರೋಡ್ ಒಳಗೆ ನಾರ್ಮ್ಸ್ ಏನ್ ಹೇಳ್ತಾರೆ ಇಂಡಿಯಾ ಕಡೆಗಾಗಲಿ ಕರ್ನಾಟಕ ಕೋಡ್ ಪ್ರಕಾರ ಆಗಲಿ 3.75 ವಿಡ್ತ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ 12 ಫೀಟ್ ರೋಡ್ ಇರ್ತದೆ ಮೇಡಮ್ ಅದು.
ಹ್ಞೂ ಹ್ಞೂ
ಯಾಕಂದ್ರೆ ಅದಕ್ಕೆ ಏನು ಓಡಾಡಕ್ ಮ್ಯಾಕ್ಸಿಮಮ್ ಒಂದ್ ಬಸ್ ಅವ್ರ ಎರಡು ಬಸ್ ಓಡಾಟು ಉಳಿದ ಗ್ರಾಮಸ್ಥರಿಗೆ ಹೆಲ್ಪ್ ಆಗುತ್ತೆ ರೋಡ್ ಇರ್ತದ.
ಕಿರಣ್ ಸರ್, ಒಂದು ಕೆಲಸ ಮಾಡ್ರಿ, ನೀವು ಇಲ್ಲಿ ಯಾವಾಗ ವಿಸಿಟ್ ಕೊಡ್ತೀರಿ? ಇಲ್ಲ ನೀವು ಇಲ್ಲಿ ಯಾವಾಗ ವಿಸಿಟ್ ಕೊಡೋರಿದ್ರಿ?
ಮೇಡಮ್ ನಾಳೆ ಬಿಟ್ಟು ನಾಳೆ ಬರ್ತೀನಿ.
ಹಾಂ, ನೀವು ನಾಳೆ ಬಿಟ್ಟು ನಾಡ್ದು ಬರಾಕ ನನಗೊಂದು ಫೋನ್ ಮಾಡ್ರಿ ಸರ್ ಈ ನಂಬರಿಗೆ, ನಾನು ಸ್ಪಾಟಿಗೆ ಬರ್ತೀನಿ ಸರ್.
ಯಾಕೆ ಇದು ಕರೆಕ್ಟ್ ಅದ ಮೇಡಮ್ ನಾ ಹೇಳಿದೆ
ಇಲ್ಲ ಇಲ್ಲ ಇಲ್ಲ, ನೀವು ಹೇಳೋದು ಕರೆಕ್ಟ್ ಅದ ಸರ್, ನಾನು ಅದಕ್ಕೆ ಕೇಳಿದೆ.
ಮೇಡಮ್. 40ರಿಂದ 50 ಗಾಡಿ ಬರ್ತಾವ, ಅದು ಹೆಂಗ್ ತಾಳ್ಬೇಕು ಹೇಳ್ರಿ.
ಅದು ಇಲ್ಲಿ ಈ ಕಡೆ ಯಾಕೆ ಹೋತಾವ ಸರ್, ಈ ರೂಟಿಗೆ ಯಾಕೆ ಹೋತಾವ?
ಅಲ್ಲ, ಗ್ರಾಮಸ್ಥರು ಅಷ್ಟು ಮಂದಿ ಡ್ರೈವರ್ಸ್ ಅದಾರ್ರಿ ಮೇಡಮ್.
ಹಾಂ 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 ಹಾಂ.
ಇದು ಮ್ಯಾಗಿನ ರೋಡ್ ಅದಲ್ರಿ ಸೇಮ್
ಇದು ಬ್ಯಾಕ್ ಸೈಡ್ ಯಾಕಾಗಿಲ್ರಿ ಮೇಡಮ್?
ಇದು ಮ್ಯಾಗಿನ ರೋಡ್ ಅದಲ್ರಿ.
ಅದಕ್ಕೆ ಸರ್ ಒಂದು ಸೆಕೆಂಡ್ ಕಿರಣ್ ಸರ್, ಕರೆಕ್ಟ್ ನೀವು ಹೇಳೋದು. ಈಗ ಇದು ಈ ಟಚ್ ಏನ್ ಆಗ್ಯದಲ್ರಿ ರೋಡ, ಈಗ ಅದು ಬ್ಯಾಕ್ ಮ್ಯಾಲ ಅದಲ್ರಿ, ಮತ್ತೆ ಆ ರೋಡಿಗೆ ಏನು ಡ್ಯಾಮೇಜ್ ಆಗಿಲ್ಲಲ್ರಿ, ಈ ರೋಡ್ ಯಾಕೆ ಡ್ಯಾಮೇಜ್ ಆಗ್ಯದ? ಹಾಂ,
ಅದು 40 ಟನ್ ಲೋಡ್ ಆಗುವಷ್ಟು ಕೆಪಾಸಿಟಿ ಅದ ರೀ ಅದು.
ಯಾವುದು ಆ ರೋಡಿಗೆ ಅದ, ಈ ರೋಡಿಗೆ ಇಲ್ರಿ? ಹಾಂ,
ಈ ರೋಡಿಗೆ ಇಲ್ರಿ. ಅಲ್ಲಿ 75 mm ಡಾಂಬರ್ ಹಾಕಿ, ಇಲ್ಲಿ 75 mm ಡಾಂಬರ್ ಹಾಕ್ತೀವಿ, ಅಲ್ಲಿ 150 mm ಹಾಕ್ತೀವಿ, ಡಬಲ್ ಅದ.
ಓ ಹಾಂ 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 ಹಾಂ.
ಇದು ನಾ ಅಂತಲ್ಲ,
ಇಲ್ಲ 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 ಇಲ್ಲ, ನೀವು ಹೇಳೋದು ನನಗೆ ಅದು ಅರ್ಥ ಆಯ್ತು, ನೀವು ಹೇಳೋದು ನನಗೆ ಅದು ಅರ್ಥ ಆಯ್ತು ಸರ್. ನೀವು ಒಂದು ಕೆಲಸ ಮಾಡಿ ಸರ್, ನಾಡ್ದು ಬರ್ತೀರಲ್ಲ, ನೀವು ನಾಡ್ದರ ಬರ್ರಿ, ನೀವು ಯಾವಾಗ ಹೊಂಟೀರಿ ನನಗೊಂದು ಫೋನ್ ಮಾಡ್ರಿ, ನಾನು ಇಲ್ಲೇ ಸ್ಪಾಟಿಗೆ ಒಂದ್ಸಲ ಬಂದು ಹೋಗ್ತೀನಿ ಸರ್. ಅಂದ್ರೆ ಕರೆಕ್ಟ್ ನೀವು ಹೇಳೋದು ನನಗೆ ಅರ್ಥ, ನೀವು ಹೇಳೋದು ತಿಳಿತು ನನಗೆ. ಬಟ್ ಅದು ಕರೆಕ್ಟಾಗಿ ನಾವು ಗ್ರಾಮಸ್ಥರ ಮುಂದೆ ಮಾತಾಡಿ ಅದು ಏನದ ಒಂದು ಇದ್ರ ಪ್ರಕಾರ ನೋಡಮ್ ಸರ್ ಅದು. ಹಾಂ
ಅಲ್ಲಲ್ಲ, ಕಾರ್ಯರೂಪಕ್ಕೆ ತರಬೇಕ್ರಿ ಮೇಡಮ್.
ಸರ್,
ಯಾಕಂದ್ರೆ ಅಲ್ಲಿ ನಾ ಏನು ಅವ್ರಿಗೆ ಮೊನ್ನೆ ಮೆಂಬರ್ ಫೋನ್ ಹಚ್ಚಿದ್ರು
ಹಾಂ ಹಾಂ ಹಚ್ಚಿರಂತ ಸರ್ ಅದೇ. ಹಾಂ ಹಾಂ
ನಾನು ಅದನ್ನೇ ಹೇಳ್ದೆ ಸರ್, ನಿಮ್ಮಲ್ಲಿ ಗಾಡಿಗಳು ಹೆವಿ ಮೆಟಲ್ ರೋಡ್ ಅಂತ.
ಹಾಂ,
ನಾ ಮತ್ತೆ ಕರೆಕ್ಷನ್ ಮಾಡಿ ಹೋದ್ರು ಅದೇ ಪರಿಸ್ಥಿತಿ ಅದ.
ಹೌದೇನ್ರಿ? ಹಾಂ ಹಾಂ ಹಾಂ,
100 ಸಲ ಕರೆಕ್ಷನ್ ಮಾಡಿದ್ರು ಅದೇ ಪರಿಸ್ಥಿತಿ ಅದ.
ಓಕೆ ಓಕೆ.
ಈಗ ಎಲ್ಲೆಲ್ಲಿ ಹಂಗೆ ಡ್ಯಾಮೇಜ್ ಆಗ್ಯದ
ಹಾಂ ಹಾಂ
ಆಜು ಬಾಜು ಕಲ್ಗಳು ಹಾಕ್ಯಾರ.
ಹಾಂ ಹಾಂ ಹಾಂ,
ಅದು ನೀರು ಅವ್ರು ಕಂಟಿನ್ಯೂ ನೀರು ಬಿಡ್ತಾರೆ.
ಹೌದು ಹೌದು, ಹಾಂ
ನೀರು ಹರಿಯುದಿಲ್ಲ ಮೇಡಮ್, ಏನ್ ಬೇಕಾದ್ ಮಾಡಿದ್ರು.
ಹಾಂ ಹಾಂ.
ನಾವು ಮತ್ತೆ ಕರೆಕ್ಷನ್ ಮಾಡಿದ್ರು ಅದೇ ಪರಿಸ್ಥಿತಿ ಆಗ್ತದೆ. ನಾ ಏನಂದ್ರೆ
ಇಲ್ಲ ಮತ್ತೀಗ ಹಂಗೆ ಆದ್ರೆ ಹೆಂಗೆ ಸರ್ ಇದ್ರ ಗತಿ ಏನ್ ಇದಕ್ಕೊಂದು ಬೇಕಲ್ಲ, ಒಂದು ಫೈನಲ್ ರಿಸಲ್ಟ್ ಬೇಕಲ್ರಿ.
ನಾ ಅದಕ್ಕೆ ಮಾಡಿದ್ವಿ ಮೇಡಮ್.
ಹಾಂ
ಅದ್ರ ಸಲುವಾಗಿ ನಮ್ಮ ಕಡೆಯಿಂದ ಪೋರ್ಷನ್ ಕಟ್ ಆಗ್ಯದಲ್ಲ
ಹಾಂ ಹಾಂ ಹಾಂ. ಬಟ್ ನೀವು ಹೇಳೋದೇನು ಇವತ್ತು ಹಿಂಗೆ ಇದ್ರ ಹಣೆ ಬರ ಇಟ್ಟೆ ನಂಗೆ ಮಾತಿದು. ಹ್ಞೂ ಹಾಂ, ಹೌದು ಹೌದು ಹೌದು, ನಾನು ಚೆಕ್ ಮಾಡಿದೆ ಸರ್, ಬಂದೀನಿ ಸ್ಪಾಟಿಗೆ ಬಂದೀನಿ, ಚೆಕ್ ಮಾಡೀನಿ ರೀ. ಹ್ಞೂ ಹಾಂ ಹಾಂ. ಬಟ್ ಡಾಂಬರ್ ನಾ ಚೆಕ್ ಮಾಡ್ದಾಗ ಇಲ್ಲ ಸರ್, ನಾನು ಚೆಕ್ ಮಾಡೀನಿ, ಡಾಂಬರ್ ಮಾತ್ರ ಏನೇ ಇಲ್ಲ, ಡಾಂಬರ್ ಏನೂ ಇಲ್ದಕ್ಕೆ ನಾ ಫೋನ್ ಅಂದ್ರೆ ನೋಡ್ದೆ, ಕೈಲಿ ಕಿತ್ತು ನೋಡೀನಿ ಎಲ್ಲ ಕಡೆ.
ಇನ್ನೊಂದು ಹೆಂಗಿರ್ತದೆ ಮೇಡಮ್, ಈಗ ಚಿಕ್ಕ ಮನೆ
ಹಾಂ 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 ಹ್ಞೂ
ಬ್ಲೀಡಿಂಗ್ ಎಷ್ಟು ಬಿಸಿಲು ಬ್ಲೀಡಿಂಗ್ ಆಗಕ್ಕೆ ಚಲೋ ಆಗ್ತದೆ, ಅದು ಒಂದಕ್ಕೊಂದು ಅಂಟ್ಕೊಳಕ್ ಚಲೋ ಆಗ್ತದೆ.
ಹಾಂ, ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ. ಅದೇ ನೀವು
ಇದ್ದಿಲ್ಲ ಅಂದ್ರೆ ನೆಕ್ಸ್ಟ್ ನಾವು ಮನಿ ಬರ್ತದಲ್ಲ, ಮ್ಯಾಗಿನ ಡಾಂಬರ್ ಕಾಣಂಗಿಲ್ಲ, ಒಳಗಿರ್ತದ ಅದನ್ನ.
ಹಾ ರೀ.
ಅದು ಮ್ಯಾಗ ಬರ್ಬೇಕಲ್ರಿ ಅದಕ್ಕೆ.
ಮತ್
ಅದು ಹೆಂಗ ಆತು ಅಂದ್ರೆ ಬಿಸಿಲು ಬಂದಾಗೆ.
ಅಂದ್ರ ನನ್ನ ಪ್ರಕಾರ ಸರ್, ನನ್ನ ಪ್ರಕಾರ ಡಾಂಬರೇ ಕಾಣಲ್ ನೋಡ್ರಿ, ಬರೀ ಮಣ್ಣೆ ಕಾಣಕತ್ತದ. ನೀವು ಬರ್ರಿ, ನಾನು ಬರ್ತೀನಿ. ಇಲ್ಲ ಸರ್, ನಾನೆಲ್ಲ ತಿರುಗಿ ಫೋನ ಮಾತಾಡಿದ್ರೆ ಅರ್ಧಂಗೆ ಆತ ಸರ್. ನೀವು ಬರ್ರಿ ನೋಡ್, ನನಗೆ ಯಾಕಂದ್ರೆ ಕೈಯಾಗ ಹಿಡಿದು ನೋಡಿ ಹೇಳತ್ತೀನಿ ಸರ್, ಬರೀ ಮಣ್ಣೆ ಅದ ರೀ ಸರ್. ಅಂದ್ರೆ ಒಂದ್ ಕಡೆ ಒಂದಂಗ, ಒಂದ್ ಕಡೆ ಹಂಗ, ಒಂದ್ ಕಡೆ ಹಿಂಗ ಸ್ವಲ್ಪ ಪ್ಯಾಚಸ್ ಆಗ್ಯಾವ ಸರ್. ನೀವು ಅಂದಂಗ ಅದು ಏನದ ಸ್ವಲ್ಪ ಸ್ಪಾಟಿಗೆ ನೀವು ಬಂದಾಗ ನಾನು ಬರ್ತೀನಿ. ಬರ್ರಿ ಸರ್. ಹಾಂ ಹಾಂ, ಇಲ್ಲ ಇಲ್ಲ ಜರ ನೀವು ಸ್ಪಾಟಿಗೆ ಬರ್ತೀರಲ್ರಿ ಸರ್ ವಿಸಿಟ್ ಮಾಡಕ?
ಏನು ಒಂದು ಅರ್ಧ ಒಂದು ಇಂಚ್ ಭೀ ಆಗಿಲ್ಲ ರೀ ಮೇಡಮ್.
ನೀವು ಬರ್ರಿ, ನೀವು ಯಾವಾಗ ಬರ್ತೀರಿ? ಈ ನಂಬರ್ ಇದು ಇಟ್ಕೋರಿ, ಬರ್ರಿ, ನಂಗೆ ಫೋನ್ ಮಾಡ್ರಿ, ನಾನು ಬರ್ತೀನಿ ರೀ. ಹಾಂ ಬರ್ತೀನಿ. ಸ್ವಲ್ಪ ಗ್ರಾಮಸ್ಥರಿಗೆ ಕರ್ಸಿ ಅದು ಏನದ ಒಂದು ಮುಗಿಸ್ಬಿಡಮ್ ಸರ್ ಅದು. ಓಕೆ ಓಕೆ ಸರ್, ಬರ್ರಿ. ಓಕೆ.
इधर इधर भी घुमाओ जरा, इधर भी घुमाओ.
ನೋಡ್ರಿ, ಇಲ್ಲೇ ಮತ್ತೆ ಪಡ್ಸೊಳಗಿದ ಗ್ರಾಮದಾಗ ಈಗಂತೂ ಜೈ ಅವರು ಮಾತಾಡಿದಾರ. ಅವ್ರು ಹೇಳ್ತಾರ ಇದು ಹಿಂಗ ಹಂಗ ಅಷ್ಟೇ ಹೇಳ್ತಾರ ಕತಿ. ಮತ್ತೆ ಇದು ರೋಡಿನ ಹಣಿ ಬರ ಇಷ್ಟೇ ಅನ್ನಂಗ ಅರ್ಥ ಆಯ್ತದ ಅವ್ರು ಹೇಳೋ ಮಾತ. ನೋಡಮ್ಮಿ, ನಾಳೆ ಬರ್ತಾ ಅಂದಾರ, ವಿಸಿಟ್ ಮಾಡ್ತಾ ಅಂದಾರ, ಮತ್ತೆ ಏನ್ ಮಾತಾಡ್ತಾರ, ಏನ್ ಮಾಡ್ತಾರ, ಏನ್ ಕೆಲಸ ಮಾಡ್ಕೊಡ್ತಾರ ನೋಡಮ್ಮಿ. ಬಟ್ ತಾಲೂಕಿನ ತುಂಬಾ ಇದೇ ಗತಿ ಅಂದ್ರ ಹೆಂಗ್ ಮಾಡ್ಬೇಕು? ಅದೇ ಎರಡೆರಡು ಸಲ ಮಾಡೋದು, ಮೂರ್ ಮೂರ್ ಸಲ ಕೆಲಸ ಮಾಡೋದಂದ್ರ ಅದೇ ಒಂದೇ ಸಲ ಚಲೋ ಕೆಲಸ ಮಾಡ್ಕೊಟ್ರ ಯಾಕೆ ಜನಗಳಿಗೆ ತೊಂದರೆ ಯಾಕೆ ಆಗ್ತದ ಅನ್ನೋದು ನಂದೊಂದು ಅನಿಸಿಕೆ. ಅದಕ್ಕೆ ಇಲ್ಲೇ ಪಡ್ಸೋಳಿ ಗ್ರಾಮದಾಗ ಒಂದು ಸ್ಕೂಲಿಂದ ಪ್ರಾಬ್ಲಮ್ ಅದ ರೀ. ಒಂದು ಸ್ಕೂಲಿಂದ ಇದು ಕೊಠಡಿ ಕತ್ತೀವಿ ಎಲ್ಲ ಮಾಡಿ ಒಂದು ಬಿಲ್ ಎತ್ತೀರ, ನಾನು ಅದನ್ನು ವಿಸಿಟ್ ಕೊಡೋದ ಹೋಗಿ ಬರೋಣ. ಬರ್ತಂದಾರ ಜೈ ಬರ್ತಂದಾರ ಏನೋ ನೋಡಮ್ ಏನ್ ಹೇಳ್ತಾರ ಸರ್. ಮತ್ತೆ ಅವ್ರು ಏನೋ ಹೇಳ್ತಾರಲ್ರಿ ಈಗ, ಅದು ನೋಡಮ್ ಅವ್ರು ಏನ್ ಹೇಳ್ತಾರ.